ಯಾರು ಅವ್ರು ರಿಲೀಸ್ ಮಾಡ್ತಾರೆ, ಆಮೇಲೆ ನೀವು ಕೇಳಿ ಅದನ್ನ ಖಂಡಿತವಾಗಿ. ನೋಡಿ
ಮೇಡಮ್ ಯಾಪಿ ಆಗಿತ್ತಲ್ಲ, ಒಂದ ನಿಮಿಷ ಮೇಡಮ್, ಒಂದ ನಿಮಿಷ.
ಅಲ್ರಪ್ಪ ತಮ್ಮಗಳ್ರ, ಒಮ್ಮೆ ಪಾಪ ಇವ್ ನೀನ್ ಸರಿಸ್ತೀರಿ, ಒಮ್ಮೆ ನೀವು ಒಮ್ಮೆ ಒಮ್ಮೆ ಅಂತೀರಿ.
ಓಕೆ ಓಕೆ. ವಿಡಿಯೋ ಬಿಡುಗಡೆ ಮಾಡ್ತಾ ವಿಡಿಯೋ ವಿಡಿಯೋ ವಿಡಿಯೋ
ನೀವು ಬಿಡುಗಡೆ ಮಾಡಿ ಅದನ್ನು ಎರಡು ಕಳಿಸಿದ್ನಲ್ಲ ಅದನ್ನ ನಿಮಗೆ, ಅವೆರಡನ್ನು ಬಿಡುಗಡೆ ನಾನು ಹೋದ್ಮೇಲೆ.
ಬರ್ತಾ ಇದೆ ಅಲ್ರಿ, ಬೈಟನ್ನು ತಗೋತಾ ಇದ್ವಿ, ಅದನ್ನೇ ವಿಡಿಯೋ ಬಿಡುಗಡೆ ಮಾಡ್ತಾರೆ ಅದಕ್ಕೆ. ಹೌದು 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 ಮೇಡಮ್. ಹಾಂ ಮೇಡಮ್,
ಅವತ್ತು
ಓಕೆ ಓಕೆ ಮೇಡಮ್, ಪರವಾಗಿಲ್ಲ.
ದೇಶದ ಜನರ ಎದುರುಗಡೆ ಸದನದ ಗೌರವವನ್ನ, ಮಾನವೀಯತೆಯ ಇತಿಮಿತಿಯನ್ನ, ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸವನ್ನ ವಿಧಾನ ಪರಿಷತ್ ಸದಸ್ಯರಾದಂಥ ಸಿಟಿ ರವಿ ಅವರು ಮಾಡಿದ್ದಾರೆ. ಇಡೀ ಮಹಿಳಾ ಕುಲದ ಶಾಪ ನಿಮಗ್ ತಟ್ಟದೆ ಬಿಡೋದಿಲ್ಲ. ಅವತ್ತು ರಾಹುಲ್ ಗಾಂಧಿ ಅವರ ಹೆಸರನ್ನ ಯಾಕೆ ತೆಗೆದುಕೊಂಡು ಬಂದ್ರಿ? ಅಂಬೇಡ್ಕರ್ ಜಿ ಅವರಿಗೆ ಅಪಮಾನ ಮಾಡಿದಾರೆ ಅಂತ ಹೇಳಿ ನಾವೆಲ್ಲರೂ ಸತ್ಯಾಗ್ರಹವನ್ನ ಮಾಡುವಂತ ಸಂದರ್ಭದಲ್ಲಿ drug addict Rahul Gandhi, drug addict Rahul Gandhi ಅಂತ ನನ್ನ ಮುಂದೆ ಡ್ಯಾನ್ಸ್ ಮಾಡ್ತಾ ಇದ್ರಲ್ಲ ನೀವು, ಯಾಕೆ ಡ್ರಗ್ ಅಡಿಕ್ಟ್ ರಾಹುಲ್ ಗಾಂಧಿ ಅಂತ ಡ್ಯಾನ್ಸ್ ಮಾಡಿದ್ರೆ ಒಬ್ಬ ನಮ್ಮ ನಾಯಕನ ಹೆಸರನ್ನ ಈ ಮಟ್ಟಕ್ಕೆ ನೀವು ತಗೊಂಡ್ರೆ ನಾನು ಸುಮ್ಮನೆ ಕೂತ್ಕೊಳ್ಬೇಕಾ? ಹೇಳಿ ನೋಡೋಣ, ಇದೇ ನಿಜ ತಾನೇ? ನೀವು drug addict Rahul Gandhi, Rahul Gandhi ಅಂತ ನೀವು ರವಿಕುಮಾರ್ ಅವ್ರಿಗೆ ಹೇಳ್ತಾ ಇದ್ರಲ್ಲ ಹೊಳ್ಳಿ ಹೊಳ್ಳಿ, ಅದನ್ನೆಲ್ಲ ವಿಡಿಯೋ ಈಗ ಬಿಡುಗಡೆ ಮಾಡ್ತಾ ಇದ್ದೀನಿ. ನೀವು ಹೊಳ್ಳಿ ಹೇಳೋದಕ್ಕೆ ಅದಕ್ಕೆ ಆಕ್ಷೇಪಣೆ ಮಾಡಿದೆ ನಾನು. ನೀವು ಮೂರು ಜನರನ್ನ, ಒಬ್ಬ ಮುಗ್ಧ ಜನರನ್ನ ನೀವು ಆಕ್ಸಿಡೆಂಟ್ ಮಾಡಿ ನೀವು ಸಾಯಿಸಿದೀರಾ, ಹಾಗಾದ್ರೆ ನಾನು ನಿಮ್ಗೆ ಕೊಲೆಗಾರ ಅನ್ಲಿ ಅಂದಿದ್ದಕ್ಕೆ ತಾನೇ ನೀವು ಹೊಳ್ಳಿ ನನಗೆ ಆ ಪದವನ್ನ ಬಳಸಿದ್ದು, ನೆನ್ಪಿಲ್ವಾ? ಆದ್ರೆ ಇವತ್ತು ಏನ್ ಪೋರ್ಟ್ರೇಟ್ ಮಾಡ್ಕೊಳ್ತಾ ಇದ್ದೀರಾ? ಅಬ್ಬಬ್ಬಬ್ಬಬ್ಬಬ್ಬ, ನಿಮ್ಮ ನಾಟಕ ಏನು ಇಷ್ಟು ದೊಡ್ಡ ಪಟ್ಟಿಯನ್ನು ಕಟ್ಕೊಂಡು ಅಷ್ಟೊಂದು ಪೆಟ್ಟಾಗಿದೆಯಾ ನಿಮಗೆ? ನನಗಾಗಿರೋ ಪೆಟ್ಟು, ನನಗಾಗಿರೋ ಗಾಯ ಯಾವತ್ತೂ ಮಾಸೋದಿಲ್ಲ. ಮಹಿಳೆಯರು ನಿಮ್ಮನ್ನ ಕ್ಷಮಿಸೋದಿಲ್ಲ. ರಾಹುಲ್ ಗಾಂಧಿ ಅವರಿಗೆ ಆ ಡ್ರಗ್ ಅಡಿಕ್ಟ್ ಅಂದಿರುವಂತ ಪದದಿಂದ ನಾನು ನಿಮಗೆ, ನೀವು ಆಕ್ಸಿಡೆಂಟ್ ಮಾಡಿದಿರಿ, ನೀವು ಕೊಲೆಗಾರರು ಅಂದಿದ್ದಕ್ಕೆ ನನಗೆ ಆ ವರ್ಡನ್ನು ಯೂಸ್ ಮಾಡಿದ್ದೀರಾ. ಆಗ್ಲಿ, ಆ ದೇವರ ನ್ಯಾಯಾಲಯ ಇದೆ, ದೇವ್ರು ನೋಡ್ಕೊಳ್ತಾನೆ.
ವಿಡಿಯೋ ಏನಾದರೂ ಆಡಿಯೋ
ಬಿಡುಗಡೆ ಮಾಡಿ,
ತೋರಿಸ್ಬಿಡಿ ತೋರಿಸ್ಬಿಡಿ ತೋರಿಸಿ.
ತೋರಿಸಿ, ಬಿಡುಗಡೆ ಮಾಡಿ.
ಸಿಟಿ ಅವರು ಬೆಳಗಾವಿಗೆ ಬರ್ತೀವಿ ನಾವು.
ತೋರಿಸ್ಲಾ?
ಹ್ಞೂ ರೀ. ಮೇಡಮ್ ತೋರಿಸ್ರಿ, ಭಾಳ ಇಟ್ಕೊಳ್ತಾರೆ.
ಆಯ್ತು, ಬರ್ತೀನಿ.